ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತು ಡಾಟಾ ಎಂಟ್ರಿಗೆ ಬಂದ್ವಿ. ಗೂಗಲಿಗೆ ಹೋಗಬೇಕು, Poshan Abhiyan dot gov in in dot data entry ಹಾಕಿ ಅದರಲ್ಲಿ ಎರಡನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಎರಡನೇ ಸೆಲೆಕ್ಟ್ ಆದಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಈ ಥರ ಟೈಮ್ ತೊಗೊಂಡಾದಮೇಲೆ ಈ ಥರ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನ ಅಂತ ಬರುತ್ತೆ. ಅದನ್ನು ಸೆಲೆಕ್ಟ್ ಮಾಡಿ ಅಲ್ಲಿ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಯೂಸರ್ I D ಮತ್ತು ಪಾಸ್ವರ್ಡ್ ಎರಡನ್ನೂ ಹಾಕಿ. ಹಾಕಿದ ಮೇಲೆ ಆ್ಯಕ್ಟಿವಿಟಿ ಪಾರ್ಟಿಸಿಪೇಷನ್ ಫಾರ್ಮ್ ಅಂತ ಓಪನ್ ಆಗುತ್ತೆ. ಸೊ ಸೆಲೆಕ್ಟ್ ಆ್ಯಕ್ಟಿವಿಟಿ ತೊಗೊಳ್ಳಿ. ಇದರಲ್ಲಿ ಯಾವ್ದಾದ್ರು ಒಂದು ಆ್ಯಕ್ಟಿವಿಟಿ ತೊಗೊಳ್ಳಿ, ಇಲ್ಲ ಐದು ಆ್ಯಕ್ಟಿವಿಟೀಸ್ ತೊಗೊಂಡು ಬೇರೆ ಬೇರೆ, ಸಾರಿ ಐದು ಥೀಮ್ ತೊಗೊಂಡು ಬೇರೆ ಬೇರೆ ಅದನ್ನು ನೀವು ಮಾಡ್ಕೊಳ್ಳಿ. ಇಲ್ಲಿ ಕನ್ವರ್ಜೆಂಟ್ ಆ್ಯಕ್ಷನ್ ಆ್ಯಂಡ್ ಡಿಜಿಟೈಸೇಷನ್ ಅಂತ ಹಾಕ್ಕೊಂಡಿದ್ದೀನಿ. ಸೊ ನೀವು ನಿಮ್ಮ ಎ ಡಬ್ಲ್ಯೂ ಸಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ ಸೆಂಟ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Then ಇಲ್ಲಿ ಇಷ್ಟು ಸಹ ಸಿಗುತ್ತೆ. ಇದರಲ್ಲಿ APAAR I D creation, ABHA I D creation, ABHA I D record linking ಅಂತೆಲ್ಲ ಇದೆ. ಸೊ ಇದಿಷ್ಟು ಯಾವುದಲ್ಲಾದ್ರೂ ಒಂದು ತೊಗೊಂಡು ನೀವು ಕ್ಲಿಕ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. So APAAR I D creation ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಟ್ಟಿದ್ದೀನಿ. So event date, event date ಈ ಸಲ ನಾಲ್ಕು ದಿವಸದ ಹಿಂದೆ ಹಾಕ್ಬೋದು. ಹಿಂದೆ ಎರಡು ದಿವಸದ ಹಾಕಬೇಕಿತ್ತು, ಈಗ ನಾಲ್ಕು ದಿವಸದ್ದು ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ನಾಲ್ಕು ದಿವಸದ ಯಾರು ಮಾಡಿಲ್ವೋ ಆ ಥರ ಫೈವ್ ಆ್ಯಕ್ಟಿವಿಟೀಸನ್ನು ಮಾಡಿಕೊಂಡು ಫೋಟೋಸನ್ನು ಅಪ್ಲೋಡ್ ಮಾಡಿಬಿಟ್ಟು ನೀವು ಹಾಕಿ. ಸೊ ನಾವು ಹಿಂದೆಲ್ಲ ಹಾಕಿದ್ದೀವಿ. ಸೊ ನಾವು ಇವತ್ತಿನ ಡೇಟಿಂದ ಮಾತ್ರ ಹಾಕ್ಕೊಂಡು ಹಾಕಬೇಕಾಗತ್ತೆ. ಸೊ ಇಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಜೆಂಟ್ಸ್ ಸಾರಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಮಕ್ಕಳಲ್ಲಿ ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಹಾಗೆ ಮತ್ತು ಯಾವುದು ಅಡೋಲಸೆಂಟ್ ಗರ್ಲ್ಸ್ ಕಿಶೋರಿಯರು ಎಷ್ಟು ಅಂತ ಹೇಳ್ಬಿಟ್ಟು ಈ ಥರ ಮಾ ಹಾಕಿದ್ದಾರೆ. ಸೊ ಅದು ನಂಬರ್ಸ್ ಎಲ್ಲ ಹಾಕಿ ಫೋಟೋಸನ್ನು ಅಪ್ಲೋಡ್ ಮಾಡಿ ಸಬ್ಮಿಟ್ ಕೊಡಿ ಆಗುತ್ತೆ. ಸೊ ಸೆಕೆಂಡ್ ಒನ್ನು ನಾನೇನು ಮಾಡಿದ್ದೀನಿ, early childhood care and E C C ಇದು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಆ್ಯಕ್ಟಿವಿಟಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಬೇರೆ ಯಾವ್ದಾದ್ರು ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಆಗಿರ್ಬೋದು, ಬೇರೆ ಇನ್ಯಾವ್ದಾದ್ರು ಆಗಿರ್ಬೋದು, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಯಥಾ ಪ್ರಕಾರ ಡೇಟ್ ಹಾಕಿ ಪಾರ್ಟಿಸಿಪೇಷನ್ ಫಾರ್ಮಲ್ಲಿ ಡೀಟೇಲ್ಸ್ನ ತುಂಬಿ ಮೇಲ್ ಮತ್ತು ಫೀಮೇಲ್, ಚಿಲ್ಡ್ರನ್ ಮೇಲ್ ಮತ್ತು ಫೀಮೇಲ್, ಅಡೋಲಸೆಂಟ್ ಗರ್ಲ್ಸ್, ಹದಿಹರೆಯದ ಕಿಶೋರಿಯರು, ಹಾಗೆ ಫೋಟೋಸ್, ಆಮೇಲೆ ಡಿಸ್ಕ್ರಿಪ್ಷನ್ ಇಷ್ಟ ಇದ್ದರೆ ಬರೀರಿ, ಇಲ್ಲಾಂದರೆ ಇಲ್ಲ. ಓಕೆ, ಲಾಸ್ಟಿಗೆ ಫೋಟೋಸ್ ಹಾಕಿ ಸಬ್ಮಿಟ್ ಕೊಡಿ. ಸೊ ಇದಿಷ್ಟು ಆಯಿತು. ಇನ್ನು ನೆಕ್ಸ್ಟ್ ಒನ್ನು ಮತ್ತು ನೆಕ್ಸ್ಟ್ ಆ್ಯಕ್ಟಿವಿಟಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ಆ್ಯಕ್ಟಿವಿಟಿ ತೊಗೊಂಡಾದ್ಮೇಲೆ ಎ ಡಬ್ಲ್ಯೂ ಸಿ ಯು ಹಾಗೆ ಮತ್ತು ಕನ್ವರ್ಜೆಂಟ್ ಆ್ಯಂಡ್ ಡಿಜಿಟೈಸೇಷನ್ ಅಂತ ತೊಗೊಂಡಿದ್ದೀನಿ. ಇದರಲ್ಲಿ ನೆಕ್ಸ್ಟ್ ಬೇರೆದು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಅಪಾರ್ I D creation ಮಾಡ್ಕೊಂಡಿದ್ದೀನಿ ನೆಕ್ಸ್ಟು. ಆಮೇಲೆ ಇದರಲ್ಲಿ ಫ್ರಮ್ ಡೇಟ್ ಹಾಕಿ, ಇವತ್ತಿನ ಡೇಟ್ ಹಾಕಿ, ಹಿಂದೆ ಮಾಡಿದವರು ಹಿಂದಿನ ಡೇಟ್ ಹಾಕ್ಕೊಂಡು ಇವತ್ತಿನವರೆಗೂ ಮಾಡಿ ಕಂಪ್ಲೀಟ್ ಮಾಡಿ ತೋರಿಸಿ. ಹಾಗೆ ಮೇಲು ಮತ್ತು ಫೀಮೇಲು, ಮಕ್ಕಳಲ್ಲಿ ಮೇಲು ಮತ್ತು ಫೀಮೇಲು, ಅಡಲ್ಸೆಂಟ್ ಗರ್ಲ್ಸ್, ಆಮೇಲೆ ಬ್ರೌಸಿಗೆ ಹೋಗಿ ಫೋಟೋಸನ್ನ ಅಪ್ಲೋಡ್ ಮಾಡಿ. ಸೊ ಅಪ್ಲೋಡ್ ಮಾಡಿದ್ಮೇಲೆ ಸಬ್ಮಿಟ್ ಕೊಟ್ಟು ಸಕ್ಸಸ್ಫುಲಿ ಸಬ್ಮಿಟೆಡ್ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಸೊ ನೆಕ್ಸ್ಟ್ ಒನ್ ಮತ್ತೆ ತಿರುಗಿ ನಾನು ಮತ್ತೆ ಬೇರೆ ಅದನ್ನೇ ತೊಗೊಂಡಿದ್ದೀನಿ, ಕನ್ವರ್ಜೆಂಟ್ ಆ್ಯಂಡ್ ಡಿಸೈಡ್ ಡಿಜಿಟೈಸೇಷನ್ ತೊಗೊಂಡಿದ್ದೀನಿ. ಆ್ಯಕ್ಟಿವಿಟೀಸನ್ನ ತೋರಿಸಿ ತೋರಿಸ್ಬಿಟ್ಟು ಮತ್ತು ಇದರಲ್ಲಿ ಆಭಾ I D card linking ಅಂತ ಇದೆ, ABHA I D creation, APAAR I D creation. ಈಗ ಆಲ್ರೆಡಿ ನಾನು ನಿಮಗೆ ಅಪಾರ್ I D creation ಬಗ್ಗೆ ಹೇಳ್ತೀನಿ. ಅದು ಏನಪ್ಪ ಅಂತ ಹೇಳಿದ್ರೆ, ಮೂರರಿಂದ ಆರು ವರ್ಷದ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಅಪಾರ್ I D ಮಾಡಬೇಕು. ಆಬಾ ಮೂರರಿಂದ ಸಾರಿ ಆರರಿಂದ ಮೂರು ವರ್ಷದ ಮಕ್ಕಳಿಗೆ ಆಬಾ I ಡಿಯನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಆರು ತಿಂಗಳಿಂದ, ಮೂರಿಂದನೇ ಅಲ್ಲ, ಆರು ತಿಂಗಳಿಂದನೇ ಕ್ರಿಯೇಟ್ ಮಾಡಬೇಕಾಗತ್ತೆ. ಈ ಹಿಂದೆ poshan tracker ನಿಮ್ಗೆ ಆಲ್ರೆಡಿ ನಾನು ತೋರಿಸಿದ್ದೀನಿ. ಇದನ್ನು ಹೇಗೆ ಮಾಡೋದಂತ ನೋಡಿಲ್ಲ ಅಂತಂದರೆ ನನ್ನ ಚಾನಲ್ಗೆ ಹೋಗಿಬಿಟ್ಟು ನೋಡಿ. ಆಭಾ I D ಹೇಗೆ ಕ್ರಿಯೇಷನ್ ಮಾಡಬೇಕು, ಹೊಸಬ್ರಾಗಿದ್ದರೆ ನೋಡಿ ಆಭಾ I D ಹೇಗೆ ಕ್ರಿಯೇಷನ್ ಮಾಡಬೇಕು, ಆಮೇಲೆ ಅಪಾರ್ I D ಹೇಗೆ ಕ್ರಿಯೇಟ್ ಮಾಡಬೇಕು, ಎಲ್ಲಿ ಯಾವ ಟೈಮಲ್ಲಿ ಬಿಡಬೇಕು, ಆಮೇಲೆ ಅಪಾರ್ ಐ ಡಿನ ಹೇಗೆ ಮಾಡಬೇಕು, ಅದು ಯಾರಿಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಅಕಸ್ಮಾತ್ ಗೊತ್ತಿಲ್ಲ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೆ ನಾಳೆ ನಿಮಗೆ ಇದನ್ನು ನಾನು ತೋರಿಸ್ಕೊಡ್ತೀನಿ. ಓಕೆ, ಸೊ ಇದಿಷ್ಟು ಆಯಿತು. ಫೈವ್ ಆ್ಯಕ್ಟಿವಿಟೀಸನ್ನು ಮಾಡಬೇಕಾಗತ್ತೆ. ಪ್ರತಿನಿತ್ಯ ಫೈವ್ ಆ್ಯಕ್ಟಿವಿಟೀಸನ್ನು ಮಾಡಿ ಮಾಡಿ ತೋರಿಸಿ ಇದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಫೋಟೋಸನ್ನು ಅಪ್ಲೋಡ್ ಮಾಡಿ. ಹೊಸಬರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹೊಸಬರಾಗಲಿ ಹಳೆಬರಾಗಲಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ಲು ವೀಡಿಯೋವನ್ನು ನೋಡಿ. ಆವಾಗ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಏನು ಅಂತ ಹೇಳಿ ಗೊತ್ತಾಗತ್ತೆ. ಉಪಯುಕ್ತ ಮಾಹಿತಿಯನ್ನು ಪಡ್ಕೊಂಡಿದ್ದೀರ ಅಂತ ಭಾವಿಸುತ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ bye bye, take care, thank you.